ಮಾಣಿ ನಗರದಲ್ಲಿ ಹಲವು ಕಡೆ ಉದ್ಯಾನವನಗಳಿವೆ. ಆದರೆ ಹೃದಯ ಭಾಗದಲ್ಲಿರುವ ಏಕೈಕ ಬೃಹತ್ ಉದ್ಯಾನವನ ಎಂದೇ ಹೆಗ್ಗಳಿಕೆಗೆ ಗುರಿಯಾಗಿರುವ ಪಂಪಾ ಉದ್ಯಾನವನ, ಪಂಪಾ ಗಾರ್ಡನ್ ಇದರ ಅಭಿವೃದ್ಧಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿ ವರ್ಷ ಏನಾದರೂ ಕಾಮಗಾರಿಗಳನ್ನು ಕೈಗೊಳ್ಳುತ್ತಲೇ ಬರುತ್ತಿದೆ ಮಾನ್ವಿ ಪುರಸಭೆ. ಆದರೆ ಉದ್ಯಾನವನದಲ್ಲಿ ಮಕ್ಕಳಿಗೆ ಆಟದ ಸಾಮಾನುಗಳು ಮತ್ತು ಕೂರಲು ಆಸನ ವ್ಯವಸ್ಥೆ ಇಲ್ಲವೆಂಬ ಕೊರಗು ಎದ್ದು ಕಾಣುತ್ತಿದ್ದನ್ನ ಮಾನ್ವಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಕೆಲವರು ಪ್ರಶ್ನೆ ಮೇಲೆ ಪ್ರಶ್ನೆ ಪ್ರಶ್ನಿಸುತ್ತಾ ಬಂದಿದ್ದಾರೆ. ಈ ಹಿಂದೆ ಪುರಸಭೆ ಮುಖ್ಯಾಧಿಕಾರಿಯಾಗಿ ಕರ್ತವ್ಯದಲ್ಲಿದ್ದ ಗಂಗಾಧರ್ ಕೆಎಂಎಸ್ ಅವರು ಕಳೆದ ಎರಡು ತಿಂಗಳಿಂದ ಮಕ್ಕಳಿಗಾಗಿ ವಿಭಿನ್ನ ರೀತಿಯ ಆಟದ ಪರಿಕರ ಮತ್ತು ಆಸನ ವ್ಯವಸ್ಥೆಗಳನ್ನು ಅಳವಡಿಸಲು ಗಾರ್ಡನ್ ಪ್ರಗತಿಗಾಗಿ ಮುಂದಾಗಿದ್ದರು. ಗಾರ್ಡನ್ ಪ್ರಗತಿ ಅವಶ್ಯಕವಾಗಿದ್ದು ಉತ್ತಮ ಬೆಳವಣಿಗೆ ಎಂದು ಹೇಳಬಹುದು. ಆದರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವ ಅನುದಾನ ಸರಿಯಾಗಿ ಸಾರ್ವಜನಿಕರಿಗೆ ಬಳಕೆಗೆ ಬಂದಿಲ್ಲವೆಂದರೆ ಮಾಡಿದ್ದಾದರೂ ಯಾಕೆ ಎಂಬ ಸಾಮಾನ್ಯ ವಿಚಾರ ಪ್ರತಿಯೊಬ್ಬರಲ್ಲಿ ಬರುವುದು ಸಹಜ.
ಅವನು ಕ್ವಾಲಿಟಿ ಇಲ್ಲ ರೀ.
ಗೇಜ್ ಇಲ್ಲ ಅಲ್ಲ?
ಕ್ವಾಲಿಟಿ ಇಲ್ಲ.
ಹ್ಞೂ, ಭಾಳ ದಿನ ಬಾಳಿಕೆ ಬರಲ್ಲ ಇದು.
ಬರೋದಿಲ್ಲ ಬರೋದಿಲ್ಲ, ಕ್ವಾಲಿಟಿ ಇಲ್ಲ ಅವು.
ಆಸನ ವ್ಯವಸ್ಥೆಗೆ ಮಾಡ್ಯಾರಲ್ಲ, ಪೈಪ್ ಹಾಕ್ತಾರಲ್ಲ, ಗೇಜ್ ಇಲ್ಲ ಅದು.
ಹೌದು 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 ಹೌದು, ಗೇಜಿಲ್ಲ.
ಹಾಂ, ಅದು ನೋಡ್ರಿ, ಅದು ರೌಂಡ್ ಸುತ್ತದ ಇದೆಯಲ್ಲ, ಅದನ್ನು ಕೂಡ ಕಳಪೆ ಐತೆ.
ಹೌದು, ಕಳಪೆ ಮಟ್ಟದ್ದು ಐತ್ರಿ ಅದು. ಹಂಗಾಗಿ ಅದು ಹೋಗ್ಬಿಟ್ಟದ್ರಿ ಮೊದಲೇ.
ಹ್ಞೂ, ಈಗ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇವ್ರಿಗೆ?
ಏನಿಲ್ಲ, ಒಳ್ಳೆ ಗುಣಮಟ್ಟದ ಹಾಕಿದ್ರೆ ಸ್ವಲ್ಪ ಇನ್ನೂ ಭಾಳ ದಿನ ಬರ್ತದೆ, ಇಲ್ಲಾಂದ್ರೆ ಜಲ್ದಿ.
ಹ್ಞೂ, ಏನೋ ಒಂದು ಹೊಸತನ ಮಾಡ್ಯಾರ, ಅದನ್ನು ಗುಣಮಟ್ಟದಿಂದ ಮಾಡ್ರಿ ಅಂತೀರಿ ನೀವು.
ಹೌದು ರೀ. ಅವರು
ಅಲ್ಲ.
ಅಲ್ಲ, ಸ್ವಲ್ಪ ಗುಣಮಟ್ಟದ ಹಾಕಿದ್ರೆ ಸ್ವಲ್ಪ ಬಾಳ್ಕೆ ಬರ್ತದೆ, ಇಲ್ಲಾಂದ್ರೆ ಬರೋಂಗಿಲ್ಲ.
ಆದರೆ ಇಲ್ಲಿ ನೋಡಿ, ಗೇಜ್ ಕಮ್ಮಿ ಇರುವ ಟಿನ್ ಮತ್ತು ಪೈಪ್ಗಳನ್ನು ಬಳಕೆ ಮಾಡುವ ಮೂಲಕ ತಯಾರಿಸಿದ ಆಟದ ಪರಿಕರಗಳು ದೀರ್ಘಾವಧಿ ಕಾಲ ಉಪಯೋಗಕ್ಕೆ ಬಾರದಂತಾಗಿದೆ. ಇನ್ನು ಈ ಕಾಮಗಾರಿ ನಿರ್ವಹಣೆ ಪಡೆದ ಗುತ್ತೇದಾರರಿಗೆ ಮತ್ತು ಸಂಬಂಧಪಟ್ಟ ಪುರಸಭೆ ಅಧಿಕಾರಿಗಳಿಗೆ ದಯವಿಟ್ಟು ಬಿಲ್ ಪಾವತಿ ಮಾಡುವ ಮುನ್ನ ಎಚ್ಚರಿಸುವ ಪ್ರಯತ್ನ ನಮ್ಮದು.
ರೈತ ಬಾಂಧವರೇ, ನಿಮ್ಮ ಹೊಲದಲ್ಲಿನ ತ್ಯಾಜ್ಯಗಳನ್ನು ಸುಡುತ್ತಿದ್ದೀರಾ? ಇನ್ನು ಅದರ ಅಗತ್ಯವಿಲ್ಲ. ಈ ತ್ಯಾಜ್ಯಗಳನ್ನು ಮುನಾರ ಅವರ ಬಯೋಡಿಯೊಂದಿಗೆ ಸಾವಯವ ಗೊಬ್ಬರವಾಗಿ ಪರಿವರ್ತಿಸಿ ಮತ್ತು ನಿಮ್ಮ ಹೊಲವನ್ನು ಇನ್ನಷ್ಟು ಫಲವತ್ತಾಗಿಸಿ. ಭತ್ತದ ಕೊಯ್ಲು ಮಾಡಿದ ನಂತರ ಗದ್ದೆಗಳನ್ನು ಸುಡಬೇಡಿ. ಮೊದಲ ಉಳುಮೆಯ ನಂತರ ನೀರು ಹರಿಸಿ ಬಯೋಡಿ ಸಿಂಪಡಿಸಿ.
ಏಳರಿಂದ ಹತ್ತು ದಿನಗಳಲ್ಲಿ ಇದು ಬೆಳೆಗಳ ಅವಶೇಷಗಳು, ಕಳೆ ಬೀಜಗಳು ಮತ್ತು ತ್ಯಾಜ್ಯ ವಸ್ತುಗಳನ್ನು ಸಾವಯವ ಪದಾರ್ಥಗಳನ್ನಾಗಿ ಮಾರ್ಪಡಿಸುತ್ತದೆ. ಇದರಿಂದ ಹೊಲಕ್ಕೆ ಹೆಚ್ಚಿನ ಪ್ರಮಾಣದ ಸಾವಯವ ಗೊಬ್ಬರ ಉಚಿತವಾಗಿ ಸಿಗುತ್ತದೆ ಮತ್ತು ಮಣ್ಣಿನ ಸಾವಯವ ಅಂಶ ಹೆಚ್ಚಾಗುತ್ತದೆ ಮತ್ತು ರಸಗೊಬ್ಬರಗಳ ಬಳಕೆಯಲ್ಲಿ ಸುಧಾರಣೆ ಉಂಟಾಗುತ್ತದೆ. ಬಯೋಡಿ, ಪ್ರಕೃತಿಯ ಮಿತ್ರ, ರೈತನಿಗೂ ಮಿತ್ರ.